ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ ಜೀತ್ ಮೀಡಿಯಾ ನೆಟ್‌ವರ್ಕ್ ವಾಹಿನಿಯ ವಿಶೇಷ ಅಪರೂಪದ ಮತ್ತು ಜೀವನವನ್ನೇ ಪರಿವರ್ತನೆ ಮಾಡಬಲ್ಲಂತಹ ಈ ನೇರ ಪ್ರಸಾರದ ಕಾರ್ಯಕ್ರಮ ನೋಡುತ್ತಿರುವ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಈ ಕಾರ್ಯಕ್ರಮ ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ಇಂದಿನ ವಿಶೇಷ ಸಂಚಿಕೆ ತುಂಬಾ ಅಂದ್ರೆ ತುಂಬಾ ಕ್ಯೂರಿಯಸ್ ಆಗಿದೆ, ಇಂಟ್ರೆಸ್ಟಿಂಗ್ ಆಗಿದೆ ಮತ್ತೆ ಜೀವನಕ್ಕೆ ಬೇಕಾದಂತಹ ಸಂಚಿಕೆ. ಯಾಕೆ ಅಂತಂದ್ರೆ ತಕ್ಷಣದ ಹಣದ ಅವಶ್ಯಕತೆ ಇದ್ದಾಗ ಒಂದೇ ಒಂದು ಪಲಾವ್ ಎಲೆಯ ಮೇಲೆ ನೋಡಿ, ನಾನು ತೋರಿಸ್ತೀನಿ. ಈ ಪಲಾವ್ ಎಲೆ ಅಂತ ಏನಿರುತ್ತೆ, ತುಂಬಾ ಶಕ್ತಿಶಾಲಿಯಾದಂಥ ಎಲೆ. ಈ ಪಲಾವ್ ಎಲೆಯ ಮೇಲೆ ಒಂದು ನಂಬರನ್ನ ಬರೆದ್ರೆ ಸಾಕು. ನೀವು ನಂಬ್ತೀರೋ ಇಲ್ವೋ, ಕೆಲವೊಬ್ಬರಿಗೆ ತ್ರೀ ಅವರ್ಸ್, ಕೆಲವೊಬ್ಬರಿಗೆ ಸಿಕ್ಸ್ ಅವರ್ಸ್, ಕೆಲವೊಬ್ಬರಿಗೆ ಏಟ್ ಅವರ್ಸ್, ಕೆಲವೊಬ್ಬರಿಗೆ ಟ್ವೆಂಟಿ ಫೋರ್ ಅವರ್ಸ್ ಅಲ್ಲೇ ಹಣ ಬರುತ್ತೆ. ಅದು ನಮ್ಮ ಶ್ರದ್ಧೆ, ವಿಶ್ವಾಸ, ಭಗವಂತನ ಮೇಲಿನ ಭಕ್ತಿ, ಅಚಲವಾದ ನಂಬಿಕೆ. ಅಷ್ಟು ಪವರ್ಫುಲ್ ಆದಂತ ರೆಮಿಡಿ ಇದು ಪಲಾವ್ ಎಲೆ. ಬಹಳ ಶಕ್ತಿ ಇರುತ್ತೆ ಪಲಾವ್ ಎಲೆಗೆ. ಲಕ್ಷ್ಮಿ ಆಕರ್ಷಣೆಯ ಎಲೆ ಇದು, ತುಂಬಾ ಶಕ್ತಿ ಇರುತ್ತೆ ಇದಕ್ಕೆ. ಪ್ರಕೃತಿ ತುಂಬಾ ಶಕ್ತಿ ಕೊಟ್ಟಿರುತ್ತೆ. ಆ ಒಂದು ರಹಸ್ಯವನ್ನು ಹೇಳ್ಕೊಡ್ತೀನಿ. ಈಗಲೇ ಈ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ನಮ್ಮ ಮನೆಗೆ ಬಂದು ಸ್ಥಿರವಾಗಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡಿ. ಇದೇ ಇಪ್ಪತ್ತನೆಯ ತಾರೀಕಿಗೆ ನಾವು ಐದು ಜನ ಲಕ್ಕಿ ವಿನ್ನರ್ ಹೆಸರನ್ನು ಅನೌನ್ಸ್ ಮಾಡ್ತಾ ಇದ್ದೀವಿ. ಅದರಲ್ಲಿ ಒಬ್ಬ ವಿಜೇತರು ಮೊಬೈಲ್ ಫೋನನ್ನು ಗೆದ್ದಿರ್ತಾರೆ, ಇನ್ನು ನಾಲ್ಕು ವಿಜೇತರು ಲಕ್ಷ್ಮೀ ಆಕರ್ಷಣೆಯ ಬೇರನ್ನ ಗೆಲ್ತಾರೆ. ಯಾರು ಆ ಅದೃಷ್ಟಶಾಲಿ ವಿಜೇತರಾಗ್ತಾರೆ ಅಂದ್ರೆ, ಈ ವಿಡಿಯೋ ಕೆಳಗಡೆ ಯಾರು ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತಾರೋ ಅಂತ ವೀಕ್ಷಕರುಗಳಲ್ಲಿ ನಾವು ಗುರುತಿಸಿ ರ್ಯಾಂಡಮ್ ಆಗಿ ಲಕ್ಕಿ ಡ್ರಾ ಮಾಡಿ ಅಂತವರ ಹೆಸರುಗಳನ್ನು ಗುರುತಿಸ್ತೀವಿ. ನೀವು ಕೂಡ ಮೊಬೈಲ್ ಫೋನ್ ಹಾಗೂ ಲಕ್ಷ್ಮೀ ಆಕರ್ಷಣೆಯ ಬೇರು, ಅತಿ ಅಪರೂಪದ ಲಕ್ಷ್ಮೀ ಆಕರ್ಷಣೆಯ ಬೇರನ್ನ ಗೆಲ್ಬೇಕು ಅಂದ್ರೆ ಹೆಚ್ಚು ಹೆಚ್ಚು ಕಮೆಂಟ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ. ಎಲ್ರಿಗೂ ಒಳ್ಳೇದಾಗೋದಕ್ಕೆ ನಿಮ್ಮ ಸಹಕಾರನೂ ಕೂಡ ಅತಿ ಅಗತ್ಯ. ಬನ್ನಿ ಹಾಗಾದ್ರೆ ಈ ಪಲಾವ್ ಎಲೆಯ ಮೇಲೆ ಯಾವ ನಂಬರನ್ನ ಬರೆದ್ರೆ ತಕ್ಷಣಕ್ಕೆ ಹಣದ ಅವಶ್ಯಕತೆ ಇದ್ದವರಿಗೆ ಹಣ ಅಚ್ಚರಿಯ ರೀತಿಯಲ್ಲಿ ಕೈಗೂಡುತ್ತೆ ಅನ್ನೋದನ್ನ ಹೇಳ್ಕೊಡ್ತೀನಿ. ತಕ್ಷಣದ ಹಣ ಅವಶ್ಯಕತೆ ಯಾವಾಗ ಬೀಳುತ್ತೆ? ಮೆಡಿಕಲ್ ಎಮರ್ಜೆನ್ಸೀಸ್, ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡ್ತಾರೆ ಮನೆಯ ಸದಸ್ಯರನ್ನ ಯಾರನ್ನಾದ್ರೂ, ಆ ಕ್ಷಣದಲ್ಲಿ ತಕ್ಷಣದ ಹಣದ ಅವಶ್ಯಕತೆ ಬೀಳುತ್ತೆ. ಅಥವಾ ಮಕ್ಕಳಿಗೆ ಸ್ಕೂಲ್ ಕಾಲೇಜ್ ಫೀಸಿಗೆ ಹಣ ಇಮಿಡಿಯೇಟ್ಲಿ ಪೇ ಮಾಡಬೇಕಾದಂಥ ಸಂದರ್ಭ ಬರುತ್ತೆ. ಆಗ ಬೇರೆಯವ್ರ ಹತ್ರ ಕೇಳ್ತಾರೆ, ಅಡ್ಜಸ್ಟ್ ಆಗೋದಿಲ್ಲ, ಏನ್ ಮಾಡಬೇಕು ಅಂತ ಗೊತ್ತಾಗೋದಿಲ್ಲ.
ಸೈಟು ಮನೆ ಕೊಂಡಾಗ ಇ ಎಂ I ಇರ್ಬೋದು, ಮತ್ತೊಂದು ರಿಜಿಸ್ಟ್ರೇಷನ್ಗೆ ಯಾವುದೋ ಉದ್ದೇಶಕ್ಕಾಗಿ ಹಣದ ಅವಶ್ಯಕತೆ ಬೀಳುತ್ತೆ. ಹಣದ ಅವಶ್ಯಕತೆ ಭೂಮಿ ಮೇಲೆ ಹುಟ್ಟಿದ ಪ್ರತಿಯೊಬ್ಬ ಮನುಷ್ಯನಿಗೂ ಯಾವಾಗ್ಲಾದ್ರೂ ಒಂದ್ಸಲ ತಕ್ಷ ಒಂದ್ಸಲ ಅಲ್ಲ ಸಾಕಷ್ಟು ಸಲ ತಕ್ಷಣದ ಹಣದ ಅವಶ್ಯಕತೆ ಬಿದ್ದೇ ಬೀಳುತ್ತೆ. ಹಣ ಬೇಕು, ಹಣ ಬೇಕು, ಏನ್ ಮಾಡ್ಬೇಕಪ್ಪ, ಯಾರನ್ನ ಕೇಳಬೇಕು, ಯಾರನ್ನ ಕೇಳಿದ್ರು ಕೊಡ್ತಾ ಇಲ್ಲ, ಲೋನು ಸ್ಯಾಂಕ್ಷನ್ ಆಗ್ತಾ ಇಲ್ಲ ಅನ್ನುವ ಒಂದು ದಿಗ್ಭ್ರಮೆಗೆ, ಒಂದು ಒತ್ತಡಕ್ಕೆ ಒಳಗಾಗ್ತೀವಿ. ಚಿಂತೆ ಬೇಡ, ಮನೆಯಲ್ಲಿರುವಂತಹ ಸರಳ ಸುಲಭ ಈ ಮಸಾಲೆ ವಸ್ತು ಎಲ್ಲರ ಮನೆಯಲ್ಲಿ ಸಿಗುತ್ತೆ ಪಲಾವ್ ಎಲೆ. ಇದ್ರ ಮೇಲೆ ಒಂದು ನಂಬರ್ನ ಬರೆದು ತಕ್ಷಣದ ಹಣ ಅವಶ್ಯಕತೆಯನ್ನ ಪೂರೈಸ್ಕೊಳ್ಳೋದು ಹೇಗೆ ಅಂತ ಹೇಳ್ತೀನಿ. ಅದಕ್ಕಿಂತ ಮುಂಚಿತವಾಗಿ ಎರಡು ಶುಭ ಸಮಾಚಾರಗಳನ್ನ ತಂದಿದ್ದೀನಿ ವೀಕ್ಷಕರೇ. ಮೊದಲನೇದಾಗಿ ನಮ್ಮ ವಿಡಿಯೋ ಕೆಳಗಡೆ ಜಾಯಿನ್ ಬಟನ್ ಡಿಸ್ಪ್ಲೇ ಆಗ್ತಾ ಇದೆ. ಈ ವಿಡಿಯೋ ಕೆಳಗಡೆ ಇರುವಂತಹ ಜಾಯಿನ್ ಬಟನ್ ಅನ್ನು ಒತ್ತಿದ್ರೆ ನೀವು ಚಾನಲ್ಗೆ ಮೆಂಬರ್ ಆಗ್ತೀರಾ. ಹಾಗೆ ಮೆಂಬರ್ಗಳಿಗೆ ವಿಶೇಷವಾದಂತಹ ಎಕ್ಸ್ಕ್ಲೂಸಿವ್ ವಿಡಿಯೋಸ್ಗಳು, ಅತಿ ರಹಸ್ಯದ ಅಪರೂಪದ ಲೈವ್ ನೇರ ಪ್ರಸಾರದ ಕಾರ್ಯಕ್ರಮಗಳಿರುತ್ತೆ. ಅದನ್ನು ನೀವು ನೋಡಿಬಿಟ್ಟಿದೆ. ನಿಮಗೆ ಏನ್ ಮಾಡಬೇಕು, ಮನೆಯಲ್ಲಿರುವಂತಹ ಒಂದು ಪಲಾವ್ ಎಲೆ ತಗೊಳ್ಳಿ. ಪಲಾವ್ ಎಲೆಯ ಮೇಲೆ ನಿಮಗೆ ಎಷ್ಟು ಹಣದ ಅವಶ್ಯಕತೆ ಇದೆ ಅದನ್ನ ಬರೀರಿ. ಫಾರ್ ಎಕ್ಸಾಂಪಲ್, ನಾನಿಲ್ಲಿ ಒಂದು ಪಲಾವ್ ಎಲೆಯ ಮೇಲೆ ಐವತ್ತು ಸಾವಿರ ಅಂತ ಬರೆದಿದ್ದೀನಿ. ಎಕ್ಸಾಂಪಲ್, ನನಗೆ ಐವತ್ತು ಸಾವಿರದ ಅವಶ್ಯಕತೆ ಇದೆ ತಕ್ಷಣದ ಹಣಕ್ಕೆ ಅಂತಂದ್ರೆ ಐವತ್ತು ಸಾವಿರ. ನೀವು ಐದು ಸಾವಿರ ಬರಿಬೋದು, ಎರಡು ಸಾವಿರ ಬರಿಬೋದು, ಒಂದ್ ಸಾವಿರ ಬರಿಬೋದು, ಐದ್ನೂರು ರೂಪಾಯಿ ಬರಿಬೋದು. ನಿಮಗೆ ಎಷ್ಟು ಹಣದ ಅವಶ್ಯಕತೆ ಇದೆ ಅದನ್ನ ಇಲ್ಲಿ ಕೆಂಪು ಬಣ್ಣದ ಪೆನ್ನಿಂದ, ಸ್ಕೆಚ್ ಪೆನ್ನಿಂದ, ಮಾರ್ಕರಿಂದ ಬರಿಬೋದು. ಈ ರೀತಿಯಾಗಿ ನೋಡಿ, ನಾನು ತೋರಿಸ್ತೀನಿ. ಇದಕ್ಕಾಗಿ ಯಾವ್ದಾದ್ರೂ ತಗೊಳ್ಳಿ ನೀವು, ಪರವಾಗಿಲ್ಲ. ಕೆಂಪು ಬಣ್ಣದ ಒಂದು ಪೆನ್ ತಗೋಬಹುದು, ಕೆಂಪು ಬಣ್ಣದ ಮಾರ್ಕರ್ ತಗೋಬಹುದು, ರೆಡ್ ಇಂಕ್ ಪೆನ್ನಿಂದ ಬರಿಬೋದು. ಸರಿ, ಈ ರೀತಿ ಬರೆದ ಮೇಲೆ ಏನ್ ಮಾಡ್ಬೇಕು ಅಂದ್ರೆ, ಹೂವಿರುವಂತ ಲವಂಗ ತಗೊಂಡು ಒಂದೊಂದು ನಂಬರಿಗೂ ಕೂಡ ಒಂದೊಂದು ಲವಂಗ ಚುಚ್ಚಬೇಕು. ಈಗ ಐವತ್ತು ಸಾವಿರ ಬರ್ದಿದ್ದೀವಲ್ಲ, ಐದಕ್ಕೊಂದು ಲವಂಗ ಚುಚ್ಚಬೇಕು. ಈ ನಾಲ್ಕು ಸೊನ್ನೆಗಳ ಮೇಲೂ ಕೂಡ ಒಂದೊಂದು ಲವಂಗ ಚುಚ್ಚಬೇಕು. ಚೂಪಾಗಿರುತ್ತೆ, ತೋರಿಸ್ತೀನಿ. ನಾನೊಂದು ನಂಬರ್ ಬರೆದು ಅದರ ಮೇಲೆ ಲವಂಗ ಚುಚ್ಚಿದ್ದೀನಿ ನೋಡಿ. ಇಲ್ಲಿ ನಾನು ಒಂದು ಲಕ್ಷ ರೂಪಾಯಿ ಅಂತ ಬರೆದಿದ್ದೆ. ಒಂದು ಲಕ್ಷ ಲಕ್ಷ ರೂಪಾಯಿಯ ಅವಶ್ಯಕತೆ ಇದೆ ಅಂತ ಹೇಳಿ ಎಕ್ಸಾಂಪಲ್ಗೆ ಎಲ್ಲ ನಂಬರಿನ ಮೇಲೆ ಒಂದೊಂದು ಲವಂಗ ಚುಚ್ಚಿದ್ದೀನಿ. ಒಂದರ ಮೇಲೆ, ಸೊನ್ನೆ ಮೇಲೆ, ಸೊನ್ನೆ ಮೇಲೆ, ಸೊನ್ನೆ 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 ಈ ರೀತಿಯಾಗಿ ನೋಡಿ. ಲವಂಗ ಹಿಂದ್ಗಡೆ ಚುಚ್ಚಿದ್ದು ಕಾಣಿಸುತ್ತೆ ನಿಮಗೆ ಅಲ್ವಾ? ಲವಂಗ ಏನ್ ಬಿದ್ದೋಗಲ್ಲ, ಗಟ್ಟಿಯಾಗಿ ಎಲೆಗೆ ಅಂಟ್ಕೊಂಡಿರುತ್ತೆ. ಈ ರೀತಿಯಾಗಿ ನಂಬರಿನ ಮೇಲೆ ಲವಂಗಗಳನ್ನ ಚುಚ್ಚುತ್ತಾ ಬರಬೇಕು. ಚುಚ್ಚಿ ಆದ್ಮೇಲೆ ಏನ್ ಮಾಡ್ಬೇಕು ಅಂದ್ರೆ, ಒಂದು ಮಣ್ಣಿನ ಹಣತೆ ತಗೋಬೇಕು, ಅದರಲ್ಲಿ ಒಂದು ಆರು ಕರ್ಪೂರ ಹಾಕ್ಕೋಬೇಕು. ಇದನ್ನು ಕೂಡ ಇದರ ಮೇಲೆ ಇಟ್ಟು ಪೂರ್ತಿ ಲವಂಗ ಕರ್ಪೂರ ಎಲ್ಲವನ್ನ ಸುಟ್ಟು ಬಿಡಬೇಕು. ಆ ಸುಡೋದಕ್ಕಿಂತ ಮುಂಚಿತವಾಗಿ ಯೂನಿವರ್ಸಿಗೆ ಪ್ರಾರ್ಥನೆ ಮಾಡ್ಕೋಬೇಕು. ಇದನ್ನೆಲ್ಲ ಕೈಯಲ್ಲಿ ಹಿಡ್ಕೊಂಡ್ಬಿಟ್ಟು ಈ ದೀಪವನ್ನ ಪೂರ್ವ ದಿಕ್ಕಿಗೆ ಮುಖ ಮಾಡಿ ಕೂತ್ಕೊಂಡು, ಭಗವಂತ ಯೂನಿವರ್ಸಿಗೆ ನಾನು ನಮಸ್ಕಾರ ಮಾಡ್ತಾ ಇದ್ದೀನಿ, ನನಗೆ ತಕ್ಷಣದ ಹಣದ ಅವಶ್ಯಕತೆ ಇದೆ, ಎಷ್ಟು ಹಣದ ಅವಶ್ಯಕತೆ ಇದೆ ಅನ್ನೋದನ್ನ ಇದ್ರ ಮೇಲೆ ಬರ್ದಿದ್ದೀನಿ, ಲವಂಗ ಚುಚ್ಚಿದ್ದೀನಿ. ಇದನ್ನ ಈಗ ನಾನು ಸುಟ್ಟು ಇದರ ಬೂದಿಯನ್ನ ಯೂನಿವರ್ಸಿಗೆ ಕಳಿಸ್ತಾ ಇದ್ದೀನಿ, ನನ್ನ ವಿಷನ್ನ ನಾನು ರೀಚ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಇದನ್ನ ಪೂರ್ವ ದಿಕ್ಕಿಗೆ ಮುಖ ಮಾಡಿ ಕೂತ್ಕೊಂಡು ಮನೆಯ ಹಾಲಲ್ಲಿ ಆಗ್ಬೋದು, ದೇವರ ಮನೆ ಮುಂದೆ ಆಗ್ಬೋದು, ಯಾವ ಸಮಯದಲ್ಲಾದರೂ ಆಗ್ಬೋದು. ಇದನ್ನ ಮಣ್ಣಿನ ಹಣತೆ ತಗೊಳ್ಳಿ, ಆರು ಕರ್ಪೂರ ಹಾಕ್ಕೊಳ್ಳಿ, ಮೇಲೆ ಈ ರೀತಿ ಪಲಾವ್ ಎಲೆಯಲ್ಲಿ ಎಷ್ಟು ಹಣ ಬೇಕೋ ಅದನ್ನು ಬರೆದ್ಬಿಟ್ಟು ಒಂದೊಂದು ಅಂಕಿಗೂ ಲವಂಗ ಚುಚ್ಚಿ ಇದ್ರ ಮೇಲಿಟ್ಟು ದೀಪದ ಕಡ್ಡಿಯಿಂದ ಸುಟ್ಟುಬಿಡಿ. ಸುಟ್ಟುಬಿಟ್ಟು ಅದರಿಂದ ಏನು ಬೂದಿ ಬರುತ್ತೆ ಅದನ್ನು ಕೈಯಲ್ಲಿ ಹಾಕೊಂಡ್ಬಿಟ್ಟು, ಸ್ವಲ್ಪ ಬರುತ್ತೆ ಜಾಸ್ತಿ ಅಲ್ಲ, ಕೈಯಲ್ಲಿ ಹಾಕೊಂಡ್ಬಿಟ್ಟು ಮನೆಯಲ್ಲಿ ಇತ್ಕೊಂಡಾದ್ರೂ ಸರಿ, ಹೊರಗಡೆ ಬಂದಾದ್ರೂ ಸರಿ, ಅದನ್ನ ಆಕಾಶಕ್ಕೆ ಮುಖ ಮಾಡಿ ಪೂರ್ವ ದಿಕ್ಕಿಗೆ ನಿಂತ್ಕೊಂಡು ಆ ಬೂದಿಯನ್ನ, ಈ ಒಂದು ಬೂದಿಯನ್ನ ನಾನು ಯೂನಿವರ್ಸಿಗೆ ರೀಚ್ ಮಾಡಿಸ್ತಾ ಇದ್ದೀನಿ ಅಂತ ಹೇಳಿ ಉಫ್ ಅಂತ ಊದ್ಬಿಟ್ಟು ನನ್ನ ವಿಷಯನ ಕಳಿಸಿದ್ದೀನಿ, ನನಗೆ ಹಣದ ಅವಶ್ಯಕತೆ ಇದನ್ನ ಪೂರೈಸ್ಕೊಡು ಅಂತ ಕೇಳಿ ಇಲ್ಲಿಗೆ ಈ ರೆಮಿಡಿ ಮುಗೀತು. ಇಷ್ಟೇ, ಸಿಂಪಲ್, ತುಂಬಾ ಸಿಂಪಲ್. ಇದನ್ನ ಮಾಡ್ಕೊಳ್ಳಿ. ತಕ್ಷಣದ ಹಣದ ಅವಶ್ಯಕತೆ ಇದ್ದವರು, ನಾನು ಹಿಂದೆ ಸುಮಾರು ರೆಮಿಡಿ ಹೇಳಿದ್ದೀನಿ. ತಕ್ಷಣದ ಹಣದ ಅವಶ್ಯಕತೆ ಇದ್ದವರು ದೇಹದ ಎಡಭಾಗದಲ್ಲಿ ಮೂರು ನಂಬರ್ ಬರ್ಕೋಬೇಕು, ಆಮೇಲೆ ಒಂದು ಮ್ಯಾಜಿಕ್ ಬಾಲ್ ಅನ್ನ ರೆಡಿ ಮಾಡ್ಕೋಬೇಕು, ಕೆಲ ವಸ್ತುಗಳನ್ನ, ಸಕ್ಕರೆಯನ್ನ ಒಂದು ದಿಕ್ಕಿನಲ್ಲಿ ಇಡಬೇಕು. ಇಂಥ ಸುಮಾರು ರೆಮಿಡಿಗಳನ್ನ ಹೇಳಿದ್ದೀನಿ. Live ಪ್ಲೇ ಲಿಸ್ಟ್ ಅಲ್ಲಿ ಅವೆಲ್ಲ ವಿಡಿಯೋ ಸಿಗುತ್ತೆ ನೋಡಿ. ಭಗವಂತ ಒಳ್ಳೇದ್ ಮಾಡ್ಲಿ. ನಿಮ್ಮ ಆರೋಗ್ಯದ ಹಿತದೃಷ್ಟಿಯನ್ನ ಕಾಳಜಿಯಲ್ಲಿ ಇಟ್ಕೊಂಡು ಜೀತ್ ಮೀಡಿಯಾದವರು ಸ್ಮಿತಾಸ್ ಕಿಚನ್ ಎನ್ನುವ ಚಾನಲ್ ಅನ್ನು ಆರಂಭ ಮಾಡಿದ್ದಾರೆ. ಎಲ್ಲಿ ಸಿಗುತ್ತೆ ಗುರುಗಳೇ ಅಂತ ಕೇಳ್ತೀರಾ? ಜೀತ್ ಮೀಡಿಯಾ ಒಳಗಡೆ ಬಂದ ತಕ್ಷಣ ಚಾನಲ್ ಲಿಸ್ಟ್ ಅಲ್ಲಿ ಅದಿದೆ ಸ್ಮಿತಾಸ್ ಕಿಚನ್ ಅನ್ನೋದು. ಅವರ ವಿಶೇಷತೆ ಏನು ಅಂದ್ರೆ ಟೇಸ್ಟಿಂಗ್ ಪೌಡರ್ ಅಂದ್ರೆ ಅಜಿನೋಮೋಟೋ ಆಗಲಿ ಆರ್ಟಿಫಿಷಿಯಲ್ ಫುಡ್ ಕಲರ್ ಬಳಸೋದಿಲ್ಲ. ಸಾಂಪ್ರದಾಯಿಕ ರುಚಿಕರ ಹಿತಕರ ಶುಚಿಕರ ಅಡುಗೆ ಮಾಡ್ತಾರೆ. ಆ ವಿಡಿಯೋ ನೋಡಿ, ನೀವು ಮನೇಲಿ ಟ್ರೈ ಮಾಡಿ, ನೀವು ಟೇಸ್ಟ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ಆ ತಂಡವನ್ನು ಪ್ರೋತ್ಸಾಹಿಸಿ. ಮತ್ತೆ ನಾಳೆ ಸಂಜೆ ಅದ್ಭುತವಾದ ರೆಮಿಡಿ ತಗೊಂಡ್ಬರ್ತೀನಿ. ಮನೆಯಲ್ಲೇ ಸಿಗುವಂಥ ಸರಳ ಸುಲಭ ವಸ್ತುಗಳನ್ನು ಇಟ್ಕೊಂಡು ಜೀವನದಲ್ಲಿ ಹೇಗೆ ಗೆಲ್ಲಬೇಕು ಅನ್ನೋದನ್ನು ತೋರಿಸ್ಕೊಡ್ತೀನಿ. ಕಷ್ಟ ಅಂತ ತಲೆ ಮೇಲೆ ಕೈ ಹೊತ್ಕೊಂಡು ಕೂತ್ಕೊಳ್ಳೋದು ಬೇಡ. ತುಂಬಾ ಕಷ್ಟ ಇದ್ದಾಗ, ನೋವಿದ್ದಾಗ ನನ್ನ ವಿಡಿಯೋ ನೋಡಿ ಒಂದ್ಸಲ, ಮನಸ್ಸು ಹಗರ ಆಗತ್ತೆ. ಮತ್ತೆ ಜೀವನದ ಒಂದು ಫೈಟ್ ಮಾಡೋದಕ್ಕೆ, ಕಷ್ಟಗಳ ಜೊತೆಗೆ ಫೈಟ್ ಮಾಡೋದಕ್ಕೆ ಉತ್ಸಾಹ ಬರುತ್ತೆ. ಕಷ್ಟ ಅಂತ ಯಾರು ಹೆದರಬೇಡಿ, ತಲೆ ಮೇಲೆ ಕೈ ಹೊತ್ಕೊಂಡು ಕೊಡೋದು ಬೇಡ. ಕಷ್ಟ ಸಾಸಿವೆ ಕಾಳಿನಷ್ಟು, ಆಯ್ತಾ? ಕಷ್ಟ ರಾತ್ರಿ, ಸುಖ ಹಗಲು. ರಾತ್ರಿ ಬಂದ್ಮೇಲೆ ಹಗಲು ಬಂದೇ ಬರುತ್ತೆ, ಕಷ್ಟ ಬಂದ್ಮೇಲೆ ಸುಖ ಬಂದೇ ಬರುತ್ತೆ. ಹೇಳಿ, ಎದ್ದೇಳಿ, ಕಷ್ಟವನ್ನ ಎದೆಗೊಟ್ಟು ಹೊಡೆದೊಳ್ಸೋಣ, ತಲೆ ಎತ್ತಿ ನೋಡಿ ಕೆಳಗಡೆ ಬೀಳ್ಸೋಣ ಕಷ್ಟವನ್ನ. ಗೆಲುವು ನಿಮ್ಮದೇ, ಧೈರ್ಯವಾಗಿ ಮುನ್ನುಗ್ಗಿ. ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ. ನಮಸ್ಕಾರ.